ಶಾಸಕರನ್ನ ಕರೆದು ಹೇಳಾಯ್ತು, ಎಲ್ಲರೂ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆದ್ರೆ ಇವತ್ತಿನವರೆಗೂ ಈ ಸೇತುವೆ ಸರಿಯಾಗಿದ್ದಂತೂ ಕಾಣಲ್ಲ.
ಎಲ್ಲ ಜನಪ್ರತಿನಿಧಿಗಳು, ಉಸ್ತುವಾರಿ ಸಚಿವರು ಸಹ ಬಂದಿದ್ದರು, ಏನೂ ಪ್ರಯೋಜನ ಆಗಿಲ್ಲ. ಈ ವರ್ಷವೂ ಇದೇ ರೀತಿ ದುಸ್ಥಿತಿ ನಮ್ಮ ಗ್ರಾಮಕ್ಕೆ ಬಂದು ಒದಗಿದೆ.
ಹಿಂದಿನ ವರ್ಷ ಬಂದು ಜಾರ್ಜ್ ಅವರು, ಶಾಸಕರು ಇದೇ ಸೇತುವೆಯಲ್ಲಿ ನಿಂತು ನಾವು ಇಮಿಡಿಯೇಟಾಗಿ ಮಾಡಿಕೊಡ್ತೀವಂತ ಇಂಜಿನಿಯರಿಗೆಲ್ಲ ಹೇಳಿ ಪ್ಲಾನ್ ಆಗಿದೆ ಅಂತ ಹೇಳಿ ಎಲ್ಲ ಹೇಳಿ ಭರವಸೆ ಕೊಟ್ಟಿದ್ದರು. ಆದರೆ ಇದುವರೆಗೂ ಆಗಿಲ್ಲ. ಈ ಸರಿನೂ ಮಳೆಗಾಲ ಬಂದಿದೆ.
ನನಗೇನು ಕೊಪ್ಪ ತಾಲೂಕಿನ ಏನು ಬೋನಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಏನು ಉತ್ಮೇಶ್ವರದ ಸೇತುವೆ ಮೇಲೆ ಇದ್ದೇನೆ. ಈ ಒಂದು ಸೇತುವೆ ಅತ್ಯಂತ ಅಪಾಯಕಾರಿಯಾಗಿರುವಂತಹ ಸೇತುವೆ. ನಾವು ನೋಡ್ಬೋದು ಇಲ್ಲಿ ಪಕ್ಕದಲ್ಲಿ ಸಂಪೂರ್ಣವಾಗಿ ಏನು ಯಾವುದೇ ರೀತಿಯ ತಡೆಗೋಡೆ ಇಲ್ಲ, ಎರಡು ಕಡೆಯೂ ಕೂಡ ತಡೆಗೋಡೆ ಇಲ್ಲದೆ ಇರುವಂತಹ ಸೇತುವೆ ಇದಾಗಿದೆ. ಈ ಒಂದು ಮಳೆ ಬಂದಾಗ ಸಂಪೂರ್ಣವಾಗಿ ಏನು ಇರೋ ರಸ್ತೆಯ ಮೇಲೆ ಕೂಡ ನೀರು ಬರುತ್ತೆ. ಇದರಿಂದ ಪ್ರತಿ ವರ್ಷವೂ ಕೂಡ ಇಲ್ಲಿನ ಸಾರ್ವಜನಿಕರು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಇಲ್ಲಿಗೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಶಾಸಕರು ಕೂಡ ಏನು ಕಳೆದ ಕೆಲ ತಿಂಗಳ ಹಿಂದಷ್ಟೇ ಇಲ್ಲಿಗೆ ಭೇಟಿ ಕೂಡ ನೀಡಿದ್ರು. ಆದರೆ ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಎಲ್ಲರೂ ಕೂಡ ವಿಫಲರಾಗಿದ್ದರು ಕಂಡು ಬರ್ತಾ ಇದೆ. ಯಾಕಂದ್ರೆ ಪದೇ ಪದೇ ಇಲ್ಲಿ ಮಳೆ ಬ ಏನು ಮಳೆಗಾಲದಲ್ಲಿ ನೀರು ಬ ಮಳೆ ಜಾಸ್ತಿ ಆದ ಪರಿಣಾಮ ನೀರು ಇದ್ರ ಮೇಲೆ ಬರ್ತಾ ಇದೆ ಸೇತುವೆ ಮೇಲೆ. ಸಾರ್ವಜನಿಕರು ಎಲ್ಲೂ ಕೂಡ ಓಡಾಡಕ್ಕಾಗದೆ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಮತ್ತೊಂದು ಮುಖ್ಯವಾಗಿ ಏನು ಇಲ್ಲಿರುವಂತಹ ಸೇತುವೆ ಕೂಡ ಬಿಡಿ ಬಿಟ್ಟಿರೋದನ್ನ ನಾವು ಗಮನಿಸ್ಬೋದು. ಸೇತುವೆ ಸಂಪೂರ್ಣವಾಗಿ ಬಿಡಿ ಬಿಟ್ಟಿದೆ, ಅಲ್ಲಿ ಮಧ್ಯ ಮಧ್ಯೆ ಟಾರ್ಗಳು ಕಿತ್ತೋಗಿದೆ. ಏನು ಸಂಪೂರ್ಣವಾಗಿ ಇದು ಕೂಡ ಒಂದು ಅಪಾಯಕಾರಿಯಾದ ಒಂದು ಸನ್ನಿವೇಶದಲ್ಲಿರುವಂಥದ್ದು. ಇದ್ರ ಕುರಿತಾಗಿ ಮಾತನಾಡಲು ಏನು ನಮ್ಮ ಜೊತೆಗೆ ಏನು ಬೋನಕೋಟೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಭಾಗ್ಯಲಕ್ಷ್ಮಿ ಅವರಿದ್ದಾರೆ. ಭಾಗ್ಯಲಕ್ಷ್ಮಿ ಅವರೇ, ಪ್ರಮುಖವಾಗಿ ಎಷ್ಟು ವರ್ಷಗಳಿಂದ ಈ ಒಂದು ಸಮಸ್ಯೆ ಕಂಡು ಬರ್ತಾ ಇದೆ?
ಇದು ಒಂದು ನಾಲ್ಕು ವರ್ಷದಿಂದ ಈ ಸಮಸ್ಯೆ ಕಂಡು ಬರ್ತಾ ಉಂಟು ಸರ್. ತುಂಬ ಸರಿನೂ ನಾವು ಶಾಸಕರನ್ನ ಕರೆದು ಹೇಳಾಯ್ತು, ಎಲ್ಲರೂ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆದ್ರೆ ಇವತ್ತಿನವರೆಗೂ ಈ ಸೇತುವೆ ಸರಿಯಾಗಿದ್ದಂತೂ ಕಾಣಲ್ಲ. ಶಾಲಾ ಮಕ್ಕಳಿಗೂ ಕಷ್ಟ, ಓಡಾಡೋರಿಗೂ ಕಷ್ಟ, ಎಲ್ಲ ಈ ಕಡೆ ಜೈಪುರಕ್ಕೆ ಹೋಗೋರಿಗೂ ಕಷ್ಟ, ಕೊಪ್ಪಕ್ಕೆ ಹೋಗೋರಿಗೆ ಕಷ್ಟ, ಉತ್ತಮೇಶ್ವರಕ್ಕೆ ಬರೋರಿಗೆ ಕಷ್ಟ, ಎಲ್ಲರಿಗೂ ಇದೊಂದು ಸೇತುವೆಯಿಂದನೇ ತುಂಬ ಕಷ್ಟ ಆಗಿದೆ ಸರ್. ನಾವು ಅವ್ರ ಹತ್ರ ಅಧಿಕಾರಿಗಳು ಯಾರೇ ಇರ್ಬೋದು ಸರ್, ರಾಜೇಗೌಡರು ಇರ್ಬೋದು, ಯಾರೇ ಇರ್ಬೋದು, ನಾವು ಅವ್ರ ಹತ್ರ ಕೇಳುವುದೇನೆಂದ್ರೆ ನಮ್ಗೆ ಸೇತುವೆ ಒಂದು ಸರಿ ಮಾಡಿಕೊಡಿ, ಈಚೆ ಇರುವ ರೋಡ್ಗಳೆಲ್ಲ ಸಹ ಇದೇ ಥರ. ಅದನ್ನು ಒಂದು ಸಹ ಯಾರು ಈಗ ಮಿನಿಸ್ಟರ್ ಆಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಯಾರೇ ಆಗಿರ್ಬೋದು, ಈಗ ಬಡ ಜನರದ್ದು ಈ ರೈತರು ಕಷ್ಟಗಳನ್ನು ಈ ಈ ಸೇತುವೆ, ಈ ರೋಡ್ಗಳನ್ನು ಒಂದ್ಸತಿ ನೋಡಿ ಸರಿಪಡಿಸಿ ಕೊಡಲಿ ಅಂತ ನಾವು ಕೇಳೋಕ್ಕೆ ನಾವು ಬಯಸ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಪ್ರಮುಖವಾಗಿ ಈ ಒಂದು ಸೇತುವೆ ಯಾವ ಯಾವ ಊರುಗಳಿಗೆ ಸಂಪರ್ಕವನ್ನು ಕಲ್ಪಿಸುತ್ತೆ ಮತ್ತೆ ಎಷ್ಟು ಜನ ಇಲ್ಲಿ ಪ್ರತಿನಿತ್ಯ ಓಡಾಟವನ್ನ ಮಾಡ್ತಾರೆ?
ಸಾಧಾರಣ ಪ್ರತಿನಿತ್ಯ ಓಡಾಟ ತುಂಬ ಜನನೇ ಓಡಾಡ್ತಾರೆ ಸರ್. ಅದು ಹೇಳಕ್ ಬರಲ್ಲ, ಎಷ್ಟು ಜನ ಅಂತ ಹೇಳಕ್ ಬರಲ್ಲ. ಈ ಭಾಗದ ಜನಗಳಿಗೆಲ್ಲರಿಗೂ ಈ ಸೇತುವೆ ಒಂದೇ ಮೇಯ್ನು.
ಈಗ ಯಾವ್ಯಾವ ಊರುಗಳಿಗೆ ಈ ಒಂದು ಸಂಪರ್ಕವನ್ನು ಕಲ್ಪಿಸುತ್ತೆ ಈ ಒಂದು ಸೇತುವೆ?
ಇದು ಹೆತ್ಸೆ, ಆಮೇಲೆ ನಾಗವಾನೆ, ಸಿಂಗನೂರು, ಜಂಬೆನಾಡು, ಕೆಳಹೆತ್ಸೆ, ಆಮೇಲೆ ಆ ಕಡೆ ಜೈಪುರದಿಂದ ಬರೋರು ಸಹ ಈ ರೋಡಲ್ಲಿ ಬರ್ತಾರೆ. ಯಾಕ ಆ ಕಡೆ ಸುತ್ತ ಹಾಕಿ ಬರೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಈ ರೋಡಲ್ಲೇ ಬರ್ತಾರೆ. ತುಂಬಾನೇ ಹೆಲ್ಪ್ ಆಗುತ್ತೆ, ಇದು ಹತ್ರ ಆಗುತ್ತೆ. ಆಮೇಲೆ ರೇಷನ್ ತಗೊಂಡು ಹೋಗೋಕ್ಕೆ ಬರೋರಿಗೆಲ್ಲ ನಮ್ಮ ಸೈಡಿಂದ, ಆಮೇಲೆ ಮೂತೋಳಿಂದನೂ ಸಹ ಇಲ್ಲಿಗೆ ರೇಷನ್ ತಗೊಂಡು ಹೋಗಕ್ಕೆ ಬರಬೇಕು ಸರ್. ಈ ಸೇತುವೆ ಈ ಥರ ಆಗಿದೆ, ಬರೋದು ಹೇಗೆ, ಹೋಗೋದು ಹೇಗೆ, ರೇಷನ್ ತಗೊಂಡು ಹೋಗೋದು ಹೇಗೆ ಅವರು?
ಓಕೆ, ಈಗ ಪ್ರಮುಖವಾಗಿ ಏನು ಪ್ರತಿ ಬಾರಿಯೂ ಕೂಡ ಮಳೆ ಬಂದಾಗ ಇಲ್ಲಿ ರಸ್ತೆ ನೀರು ಬರ್ತಾ ಇರುವಂಥದ್ದು ಸಾರ್ವಜನಿಕರು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ.
ಹಾಂ
ಪ್ರಮುಖವಾಗಿ ಸಾರ್ವಜನಿಕರಿಗೆ ಈ ಸಂದರ್ಭದಲ್ಲಿ ಏನು ಮುನ್ನೆಚ್ಚರಿಕೆ ವಹಿಸ್ಬೇಕಂತ ಹೇಳ್ತೀರಾ?
ಏನು ಸಾರ್ವಜನಿಕರು ಎಲ್ಲರೂ ಬರಬೇಕು, ನಮ್ಗೆ ದಾರಿ ಬೇಕು, ನಮ್ಗೆ ಸೇತುವೆ ಬೇಕು, ನಮ್ಗೆ ಓಡಾಡೋಕೆ ಒಂದು ಒಳ್ಳೆಯ ಒಂದು ದಾರಿ ಬೇಕು ಅಂತಾದರೆ ಎಲ್ಲ ಸಾರ್ವಜನಿಕರು ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಒಬ್ಬಿಬ್ಬರು ಮಾತಾಡಿ ಮಾಡೋದ್ರಿಂದ ಯಾವ ಕೆಲಸನೂ ಆಗೋದಿಲ್ಲ ಸರ್. ಯಾಕಂದ್ರೆ ಯಾರು ನೋಡಿದ್ರು ಕಾಣ್ತಾ ಉಂಟಲ್ಲ ಸರ್, ಈ ಥರ ಬಿರುಕು ಬಿಟ್ಟಿದ್ರಲ್ಲಿ ಹೋಗೋಕ್ಕೆ ನಮಗೆ ಭಯ ಆಗ್ತಾ ಉಂಟು. ಸುತ್ತು ಬರೋದು ಹೇಗೆ? ಒಂಚೂರೆಲ್ಲ ರೆಡಿ ಹೋದ್ರು ನಾವು ಹೋಗ್ತೀವಲ್ಲ ತಿಳ್ಕೊಂಡು. ಸಾರ್ವಜನಿಕರು ಬಂದರು ಆಗೋದಷ್ಟೇ, ನಾವು ಹೋದ್ರು ಯಾರು ಈಗ ದೆಸೆ ಗಟ್ಟಿ ಇದ್ರೆ ತೊಂದರೆ ಇಲ್ಲ, ದೆಸೆ ಗಟ್ಟಿ ಇಲ್ಲದೆ ಇದ್ದವಾಗ ಇದು ಮುರಿದು ಹೋದ್ರೆ ಹೋಗೋದೇ ಇಲ್ಲ ಸರ್ ಕೆಳಗೆ. ಹಾಗೆ ಇದ್ರ ಬಗ್ಗೆ ಅವರು ಹೆಚ್ಚಿನ ವಹಿಸ್ಬೇಕು ಅಂತ ನಾನು ಎಲ್ಲರಲ್ಲೂ ನಾನು ಕೇಳ್ಕೊಳ್ತೀನಿ.
ನೋಡಿದ್ರಲ್ಲ, ಇದೇನಂದ್ರೆ ಬೋನಕೋಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರುವಂತಹ ಭಾಗ್ಯಲಕ್ಷ್ಮಿ ಅವರು ಹೇಳೋದೇನೆಂದ್ರೆ, ಸಾರ್ವಜನಿಕರು ಪ್ರತಿನಿತ್ಯವೂ ಈ ಒಂದು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಶಾಲೆ ಮಕ್ಕಳಾಗಿರ್ಬೋದು, ಉದ್ಯೋಗಕ್ಕೆ ಹೋಗುವವರು ಪ್ರತಿನಿತ್ಯವೂ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಏನು ಇಲ್ಲಿಗೆ ಏನು ಇಲ್ಲಿನ ಒಂದು ಉಸ್ತುವಾರಿ ಸಚಿವರಾಗಿರ್ಬೋದು, ಶಾಸಕರು ಕೂಡ ಬಂದು ಇಲ್ಲೊಂದು ಭೇಟಿಯನ್ನು ಮಾಡಿ ಇದೊಂದು ಸರಿಪಡಿಸುವ ಭರವಸೆಯನ್ನು ನೀಡಿದ್ರು. ಆದ್ರೂ ಕೂಡ ಇದುವರೆಗೂ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿಲ್ಲ ಎನ್ನುವುದು ಭಾಗ್ಯಲಕ್ಷ್ಮಿ ಅವರ ಆರೋಪ. ಈ ಒಂದು ಸಮಸ್ಯೆಯನ್ನು ಆದಷ್ಟು ಬೇಗ ಒಂದು ಬಗೆಹರಿಸಿ ಸೂಕ್ತವಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಸಾರ್ವಜನಿಕರಿಗೆ ಓಡಾಡಲು ಅನುವು ಮಾಡಿಕೊಡ್ಬೇಕೆನ್ನುವುದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರುವಂತಹ ಭಾಗ್ಯಲಕ್ಷ್ಮಿ ಅವರು ಹೇಳ್ತಿರುವಂತದ್ದು. ಇದು ಕ್ಯಾಮ್ರಾ ಪರ್ಸನ್ ನಿತಿನ್ ಜೊತೆ abhisheksringeri, Sahyadri Samachara, Utmeshwara.
ಇಲ್ಲಿ ಏನು ಕಾಣ್ತಿದೆ ಈ ಸೇತುವೆ ಹೆತ್ಸೆ ಹಾಗೂ ಬೂಳೂರು ಬೂಳೂರು ಗ್ರಾಮ ಬೋನ್ಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತದೆ. ಇದು ಎಲ್ಲ ಕಡೆ ಸಂಪರ್ಕ ರಸ್ತೆ ಆಗಿದ್ದರಿಂದ ಒಂದು ನೂರೈವತ್ತರಿಂದ ಇನ್ನೂರು ಮನೆಗಳಿಗೆ ಸಂಪರ್ಕ ರಸ್ತೆ ಆಗಿದೆ ಇದು. ಈ ಈ ಸೇತುವೆ ಈ ರೀತಿ ಕುಸಿದು ಹೋಗಿದ್ದು ಈಗಾಗಲೇ ಜನಪ್ರತಿನಿಧಿಗಳು ಪ್ರತಿಯೊಬ್ಬರು ಬಂದು ನೋಡ್ಕೊಂಡು ಹೋಗಿರ್ತಾರೆ. ಹೋದ ವರ್ಷನೇ ಇದು ಜಖಮ್ ಆಗಿರ್ತದೆ. ಹಾಗೂ ಇದನ್ನು ನೋಡ್ಕೊಂಡು ಹೋಗಿದಂಥ ಎಲ್ಲ ಜನಪ್ರತಿನಿಧಿಗಳು, ಉಸ್ತುವಾರಿ ಸಚಿವರು ಸಹ ಬಂದಿದ್ದರು. ಏನೂ ಪ್ರಯೋಜನ ಆಗಿಲ್ಲ. ಈ ವರ್ಷವೂ ಇದೇ ರೀತಿ ದುಸ್ಥಿತಿ ನಮ್ಮ ಗ್ರಾಮಕ್ಕೆ ಬಂದು ಒದಗಿದೆ. ಇದ್ರ ಬಗ್ಗೆ ಯಾರಾದರೂ ಒಂದು ಕೇಳಕ್ಕೆ ಹೋದರೆ ಇದ್ರ ಬಗ್ಗೆ ಯಾವುದೂ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ನಾನು.
ಶಾಸಕರಲ್ಲಿ ಒಂದು ಮನವಿ ಹಾಗೂ ರಾಜ್ಯ ಸರ್ಕಾರಕ್ಕೂ ಈ ಗಮನ ತರ್ತಾ ಇದ್ದೀವಿ. ನಾವು ಒಂದು ಕುಗ್ರಾಮದಲ್ಲಿ ಇದ್ದಂಗೆ ಆಗಿದೆ. ನಮ್ಮ ಮಕ್ಕಳನ್ನ ಶಾಲೆಗೆ ನಾವು ಏನೋ ಡೊನೇಷನ್ ಎಲ್ಲ ಕೊಟ್ಟು ಕೊಪ್ಪಕ್ಕೆ ಸೇರಿಸಿದ್ದೀವಿ. ಆದರೆ ಮಳೆಗಾಲ ಬಂದ ತಕ್ಷಣ ನಮಗೆ ಶಾಲೆ ಕಳಿಸೋದೇ ದೊಡ್ಡ ಸಮಸ್ಯೆ. ನಾವು ಪ್ರತಿಯೊಂದು ದಿವಸನೂ ಈ ಸೇತುವೆ ಬಂದು ಕಾಯ್ಬೇಕು, ಎಷ್ಟೊತ್ತಿಗೆ ನೀರು ಬರುತ್ತೆ ಏನೋ ಅಂತ. ಒಂದು ತಡೆಗೋಡೆ ಇಲ್ಲ. ಈ ಸರಿ ಅಂತ ಎರಡು ವರ್ಷದಿಂದ ತುಂಬ ಡ್ಯಾಮೇಜ್ ಆಗಿದೆ, ಹಾನಿಯಾಗಿದೆ. ಯಾವ ಕಾರಣಕ್ಕೆ ಹೋ ಯಾವ ಗಳಿಗೆಯಲ್ಲಿ ಹೋಗ್ಬೋದು. ಆದರೆ ಹಿಂದಿನ ವರ್ಷ ಬಂದು ಜಾರ್ಜ್ ಅವರು, ಶಾಸಕರು ಇದೇ ಸೇತುವೆಯಲ್ಲಿ ನಿಂತು ನಾವು ಇಮಿಡಿಯೇಟಾಗಿ ಮಾಡ್ಕೊಡ್ತೀವಂತ ಇಂಜಿನಿಯರಿಗೆಲ್ಲ ಹೇಳಿ ಪ್ಲಾನ್ ಆಗಿದೆ ಅಂತ ಹೇಳಿ ಎಲ್ಲ ಹೇಳಿ ಭರವಸೆ ಕೊಟ್ಟಿದ್ರು. ಆದರೆ ಇದುವರೆಗೂ ಆಗಿಲ್ಲ. ಈ ಸರಿನೂ ಮಳೆಗಾಲ ಬಂದಿದೆ. ಆದರೆ ಈ ಸರಿ ಅಂತೂ ತುಂಬ ಕಷ್ಟ ಆಗ್ತಾಯಿದೆ ಓಡಾಡೋಕ್ಕೆ. ನಮಗೆ ಬೇರೆ ಮಾರ್ಗನೇ ಇಲ್ಲ. ಅದು ಆರೋಗ್ಯ ಸ್ಥಿತಿ ಕೆಟ್ಟವರಿಗಂತೂ ತುಂಬ ಕಷ್ಟ, ಎಲ್ಲಿ ಕರ್ಕೊಂಡೋಗ್ಬೇಕು ಏನು ಅಂತ. ಆ ಕಡೆ ರೋಡ್ ನೋಡಿದರೆ ರೋಡ್ ಸರಿ ಇಲ್ಲ, ಒಂದು ಕುಗ್ರಾಮದಲ್ಲಿ ಇದ್ದಂಗೆ ಆಗಿದೆ. ಆದಷ್ಟು ಬೇಗ ನಮ್ಗೆ ಈ ರೋಡು ಹಾಗೂ ಸೇತುವೆಯನ್ನು ಮಾಡಿಸ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ.